ಬ್ಯಾಂಕ್ ಖಾತೆಗಳಲ್ಲಿ ವಾರಸುದಾರರಿಲ್ಲದೆ ಉಳಿದಿರುವ ಹಣವನ್ನು ಮೂಲ ಠೇವಣಿದಾರರು ಅಥವಾ ನಾಮನಿರ್ದೇಶಿತರಿಗೆ ಮರುಪಾವತಿಸುವ ಉದ್ದೇಶದಿಂದ ಕೊಪ್ಪಳ ಜಿಲ್ಲಾಡಳಿತ ಭವನದಲ್ಲಿ ಹಮ್ಮಿಕೊಂಡಿದ್ದ ನಿಮ್ಮ ಹಣ ನಿಮ್ಮ ಹಕ್ಕು ಅಭಿಯಾನಕ್ಕೆ ಜಿಲ್ಲಾಧಿಕಾರಿ ಡಾ ಸುರೇಶ್ ಬಿ ಹಿಟ್ನಾಳ ಚಾಲನೆ ನೀಡಿದರು. ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವರ್ಣಿತಾ ನೇಗಿ, ಭಾರತೀಯ ರಿಸರ್ವ್ ಬ್ಯಾಂಕ್ ಸಹಾಯಕ ಮಹಾಪ್ರಬಂಧಕ ಮುನಿರಾಜು ಬ್ರಹ್ಮ, ಭಾರತೀಯ ಸ್ಟೇಟ್ ಬ್ಯಾಂಕ್ನ ಮುಖ್ಯ ವ್ಯವಸ್ಥಾಪಕ ಮಾರುತಿ ಕರ್ಪಾನಿ ಮತ್ತಿತರರು ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ಡಾ ಸುರೇಶ್ ಬಿ ಇಟ್ನಾಳ, ಕೊಪ್ಪಳ ಜಿಲ್ಲೆಯಲ್ಲಿ ವಾರಸುದಾರರಿಲ್ಲದ ಬ್ಯಾಂಕ್ಗಳಲ್ಲಿ ಹಣ ಉಳಿದಿರುವ ಖಾತೆಗಳನ್ನು ಪತ್ತೆ ಹಚ್ಚಲಾಗುತ್ತಿದೆ. ಅಂತಹ ಖಾತೆದಾರರ ಸಂಬಂಧಿಕರು ಮತ್ತು ನಾಮನಿರ್ದೇಶಿತರನ್ನು ಗುರುತಿಸಿ ಇ ಕೆವೈಸಿ ಮಾಡಿಸಿದ ಬಳಿಕ ಹಣ ಹಿಂತಿರುಗಿಸಲಾಗುತ್ತಿದೆ ಎಂದರು.
ಇಲ್ಲ ಸರ್ ಅಂತ ಹೇಳಿದರು. ಇದನ್ನು ಯಾವ ರೀತಿ ಬಳಕೆ ಮಾಡ್ಕೋತೀರಿ ಅಂತ ಕೇಳಿದಾಗ, ಯಾರೋ ಒಬ್ಬರು ನಮ್ಮ ಅತ್ತೆ ಮಾವ ಆಸ್ಪತ್ರೆಯಲ್ಲಿದ್ದಾರೆ, ಅವರ ವೈದ್ಯಕೀಯ ವೆಚ್ಚಕ್ಕೆ ನಾನು ಬಳಸ್ತೀನಿ ಅಂತ ಹೇಳಿದ್ರು. ಇನ್ನೊಬ್ರು ಯಾರೋ ಒಂದು ರೂಮ್ ಕಟ್ಕೊಳ್ತೀವಿ ಅಂತ ಹೇಳಿದರು. ಸೊ ಇದು ಸದ್ಬಳಕೆ ಆಗ್ತದೆ ಮತ್ತು ಅವ್ರಿಗೂ ಕೂಡ ಒಂದು ಒಳ್ಳೆಯ ಫೀಲಿಂಗ್ ಇದೆ.
ಮುನಿರಾಜು ಬ್ರಹ್ಮ ವಾರಸುದಾರರಿಲ್ಲದ ಬ್ಯಾಂಕ್ ಖಾತೆಗಳಲ್ಲಿರುವ ಠೇವಣಿಗಳನ್ನು ಪತ್ತೆ ಹಚ್ಚಿ ಠೇವಣಿದಾರರು ಮತ್ತು ಅವರ ನಾಮನಿರ್ದೇಶಿತರಿಗೆ ಮರುಪಾವತಿಸಲು ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು.
ಅದು ಕಂಟಿನ್ಯೂಸ್ ಆಗಿ, I mean like it is forever, it has to be go on, going on. ಅಂದ್ರೆ ಕಂಟಿನ್ಯೂಸ್ ಆಗಿ ಇದು ಕ್ಯಾಂಪೇನ್ದು ನಡಿಬೇಕು. ಅಂದ್ರೆ like awareness, as long as you create awareness for this campaign, then the, the what you call it, the people will create uh, get awareness regarding this campaign and they will come to the bank branches for the settlement of the claim.
Maruti Karpani, Koppal ಜಿಲ್ಲೆಯಲ್ಲಿ ವಾರಸುದಾರರಿಲ್ಲದ ಎರಡು ಲಕ್ಷ ಐವತ್ತೊಂಬತ್ತು ಸಾವಿರದ ನಾನೂರ ಎಪ್ಪತ್ತಾರು ಖಾತೆಗಳಲ್ಲಿ ಒಟ್ಟು ಐವತ್ಮೂರು ಪಾಯಿಂಟ್ ಮೂರು ಐದು ಕೋಟಿ ರೂಪಾಯಿ ಮೊತ್ತ ಉಳಿದುಕೊಂಡಿದೆ. ಈವರೆಗೂ ಇನ್ನೂರ ಹನ್ನೊಂದು ಖಾತೆಗಳಲ್ಲಿರುವ ಒಂದು ಪಾಯಿಂಟ್ ಎರಡು ಏಳು ಕೋಟಿ ರೂಪಾಯಿಗಳನ್ನು ಅರ್ಹರನ್ನು ಗುರುತಿಸಿ ಹಿಂತಿರುಗಿಸಲಾಗಿದೆ ಎಂದರು.
ಪೇಪರ್ಸ್ಗಳನ್ನ, ಕಾಗದ ಪತ್ರಗಳನ್ನ, ದಾಖಲಾತಿಗಳನ್ನ ಪಡೆದುಕೊಂಡು ಅವರಿಗೂ ಕೂಡ ಹಣದ ಮರುಪಾವತಿ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೇವೆ.
ಫಲಾನುಭವಿ ನಾಗಮ್ಮ ತಮಗೆ ಸಂಬಂಧಿಸಿದ ಬ್ಯಾಂಕ್ ಖಾತೆಯಲ್ಲಿ ಎಂಬತ್ತೈದು ಸಾವಿರ ಹಣ ಉಳಿದಿತ್ತು. ಅದನ್ನು ಅಧಿಕಾರಿಗಳು ತಮ್ಮ ಗಮನಕ್ಕೆ ತಂದು ಹಣವನ್ನು ಹಿಂತಿರುಗಿಸಿದ್ದಾರೆ. ಈ ಹಣದಲ್ಲಿ ಮನೆ ನಿರ್ಮಾಣ ಮಾಡಿಕೊಳ್ಳಲು ನೆರವಾಗಿದೆ ಎಂದರು.
ಐದು ಸಾವಿರ ಇತ್ರಿ. ದೇವ್ರ ಎಲ್ಲೇ ಏನೋ ಬೆಳಕು ಬಂತು ನಮಗ ಅಂತಂದು ನಾವು ಎಷ್ಟೋ ಖುಷಿ ಆದೀವ್ರಿ. ಹಾ ಖುಷಿ ಆದ ಬಳಿಕ ನಮಗ ಮನಿ ಇದ್ದಿಲ್ರ, ಮನಿ ಕಟ್ಸ್ಕೊಂಡಿವ್ರಿ. ಮನಿ ಕಟ್ಸ್ಕೊಂಡ್ ಹೆಂಗ್ ಜೀವನ ಮಾಡಾಕತ್ತೀವ್ರಿ. ಮತ್ತೆ ಈಗ ಜಾತ್ರೆಗೆ ಬ್ಯಾಂಕಿಗೆ ಆಧಾರ್ ಕಾರ್ಡ್ ರೀ, ಓಟಿನ ಪಾಸ್ಬುಕ್, ಓಟಿನ ಲಿಸ್ಟ್ ಓದಿದ್ದೀರಿ. ಇಷ್ಟೇ ರೀ, ಎಂಬತ್ತೈದು ಸಾವಿರ.